ಇದು ಬ್ಲೇಡ್ ಹಾಕಿದ್ರಣ್ಣ ಅದಕ್ಕೆ.
ಅಯ್ಯೋ ಅಯ್ಯೋ, ಯಾಕ?
ಆಡಮರಿಗೆ.
ಹಾಂ.
ಆಡಮರಿಗೆ ಬ್ಲೇಡ್ ಹಾಕಿದ್ರು.
ಎಂತ ಎಂತ ಗಲೀಜು ನನ್ನ ಮಕ್ಕಳು ಇದಾರಲ್ರಿ. ಹಾಂ.
ಕಣದಾಗ ಬ್ಲೇಡ್ ಹಾಕಿದ್ರು.
ಅಯ್ಯೋ ಅಯ್ಯೋ ಅಯ್ಯೋ, ಅಲ್ರಿ, ಮನುಷ್ಯರ ಮೇಲೆ ಇದು ಮಾಡ್ತಾರೆ ಅಂತ ತಿಳ್ಕೊಂಡ್ರೆ, ಪ್ರಾಣಿ ಮೇಲೆ ಹಿಂಗೆ ಮಾಡ್ತಾರೆ ಅಂದ್ರೆ ಎಂಥ ಕೆಟ್ಟ ಜನರು ಇರ್ಬೋದು ನೋಡ್ರಿ.
ಆಡಬಾರ್ದು ಅಂದ್.
ಅಲ್ರಿ, ಆಡೋದು ಅದು ಸೆಕೆಂಡ್ರಿ ರೀ. ಇಂಥವೆಲ್ಲ ಗಲೀಜು ಬುದ್ಧಿ ಇರಬಾರ್ದು ರೀ. ಪ್ರಾಣಿ ಅದು ಏನು ಪಾಪ ಬಾಯಿಲ್ಲ ಪ್ರಾಣಿ, ಅದೇನು ಮಾಡ್ತೇಳ್ರಿ ನೋಡ್ರಿ ಇಲ್ಲಿ. ಅದಕ್ಕೆ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲ ಕಟ್ಟಾಗ್ಬಿಡಿ, ತೋರ್ಸಂಗಿಲ್ಲ ನಾನು. ಇಲ್ಲಿ ನೋಡ್ರಿ, ಎಲ್ಲ ಕಟ್ಟಾಗಿತ್ತು. ಎಂಥ ಎಂಥ ಗಲೀಜು ನನ್ನ ಮಕ್ಳು ಇರ್ತಾರೆ ನೋಡ್ರಿ. ಹಾಂ, ಜಿದ್ದಿದ್ರೆ ಹಂಗೆ ಇವ್ರ ಮೇಲೆ ಜಿದ್ದಿದ್ರೆ ಇವ್ರ ಮುಂದೆ ಮುಂದೆ ಹೇಳ್ಬೇಕಿಲ್ಲ, ಇವ್ರ ಮುಂದೆ ಜಗಳ ಮಾಡ್ಬೇಕು, ಅದು ಗಂಡಸ್ತನ. ಇದ್ರ ಮೇಲೆ ತೋರ್ಸೋದಲ್ಲ, ಬಾಯಿಲ್ಲ ಪ್ರಾಣಿ ಮೇಲೆ.
ಅದು ನೋಡಿ, ಇನ್ನು 45,000 ಕೊಡ್ಬೇಕು.
ಹಾಕಣ 30 43,000 ಫೋನ್ ಪೇ ಹಾಕಿ 2,000 ಕ್ಯಾಶ್ ಕೊಡು ಬಗಿನ.
ಬಗ್ಗೆ ಕಾಲಿಲ್ದಂಗೆ ಆಗ.
ಏ ಗಾಡಿ ತಮ್ಮ ಅಣ್ಣ, ನಿಂದ ಗಾಡಿದೆ.
9,500 ಅಂದ ಒಂದು 30 ಮರಿ ಮುಗ್ದ ನೋಡ್ರಿ
ಏ ನೀನು ಅವನು ಅಣ್ತಮ್ಮ ಇದ್ದಂಗ ಅದಿರಪ್ಪ.
ಹರಿಹರ ಮಾರ್ಕೆಟ್ ಒಳಗೆ. ಗಾಡಿ ನಿಮ್ದ? ಹೆಂಗ್ ತೊಂದ್ರಿ ಮರಿ?
ಇದು ಒಂದು ಹಿಡ್ದಾವ್ರಿ ನಾವು ಇವತ್ತು ಒಂದೂರಿಂದ.
8,200ರಿಂದ ಅಂದ್ರ ಅಂತ ನೋಡ್ರಿ ಮರಿ. ಸಿದ್ದಣ್ಣ ಮರಿ ಇವರೇ ತಗೊಂಡವ್ರು. ಹೆಂಗದು ಸಿದ್ದಣ್ಣ ಅವು?
8,700 ಹಂಗ ಅಂತ ಹೇಳ್ಯಾರ್ರಿ, ನೋಡಿ ಕೊಡ್ತಾವಂತ ಹೇಳ್ಯಾರ್ರಿ.
ಹ್ಞೂ ಹ್ಞೂ
ಏನು ಮಾತಾಡಿಲ್ಲ ನಾವು. ಓನರ್ ಇವ್ರ ಮುಗಿಸ್ಕೊಟ್ಟಾರ್ರಿ.
8,600, 700.
ನಾವು ವರಿಯಂಗಾರ ಹಾಕ್ಯಾವಪ್ಪ ಅಂದೆ, ನಾನು ಹೇಳ್ತೇನೆ ಸುಮ್ಮನೆ ಅಂತ ಸುಮ್ಮನೆ ಮಾಡ್ತೇನೆ. ನಮ್ಗೆ ಏನು ಮಾತಾಡಿಲ್ಲ.
ಏನು ರೇಟ್ ಇದೆ ಅದು?
ಅಣ್ಣ,
28.
18 ಊರಿ ಇದ್ದ ಅದಾವ ನೋಡ, 16 ಊರಿ.
ಹ್ಞೂ.
18.
16.5ರಿಂದ 18.5. ये सब नस्ल के बच्चे हैं देखो, 16,500 से 18,500 तक कुछ बोले हो।
ಕಾಣ ಇಲ್ಲಿ 10 ರೂಪಾಯಿ ಕೊಡು ನಿಂದು ಏನು.
ಏನಪ್ಪ ಸಾವ್ಕಾರ ಜೋರಿದ್ದೀರಿ?
ಹ್ಞೂ ಅಣ್ಣ. ಇವು ಸ್ವಲ್ಪ ದೊಡ್ಡ ದೊಡ್ಡ ಮರಿ ಇದಾವೆ. ಇವು ಏನು ರೇಟ್ ಆಗ್ತಾವ್ರಿ?
ಓಸ್ ಕೋಸ ಆದ್ರೆ ಒಂದು 11.5 ಹಾಕ ನೋಡಪ್ಪ.
ಓಸು ಕೋಸ. ಹ್ಞೂ, ಪರವಾಗಿಲ್ಲ, ಒಳ್ಳೆ ರೇಟ್ ಹಂಗಂದ್ರೆ. ಓಸು ಕೋಸು ಅಂದ್ರೆ 11.5 ಅಂತ ನೋಡ್ರಿ.
ಮತ್ತೆ ಇದ್ರಾಗ ಎರಡು ಬಿಡು ಬೋಡು ಅಂದ್ರೆ ಮತ್ತೆ ಹೆಚ್ಚಿಗೆ ಹಾಕವು.
ಓಕೆ, ಮತ್ತು ಇವಾಗ ಎರಡು ಬೋಡ ಬಿಟ್ಟರೆ ಮತ್ತೆ ಹೆಚ್ಚಿಗೆ ಆಗ್ತಾವಂತ. ಎಷ್ಟು ರೀ ಕಡ್ಲ ಇದು?
ಕಡ್ಲ 21.
ಆಗ
ಕಡ್ಲ ಕಡ್ಲ 21.
ಹ್ಞೂ ಹ್ಞೂ 21,000.
ಮತ್ತೇನ್ರಿ, ಆರಾಮಿದ್ದೀರಿ? ಆರಾಮಿದ್ದೀರಿ? ಏನು ತಣ ಬಂದಿರಿ?
ಏ, ನಮ್ದೊಂದು ಎರಡಲ್ಲಿತ್ತು.
ಹೌದ್ರಿ.
ತಾಳೆ ಪ್ರವಣ.
ವ್ಯಾಪಾರ ನಡೆಯುತ್ತೆ, ಇನ್ನು ಯೋಚನೆ ಮಾಡತ್ತಾರ ತಣಕ್. ಏನು ರೇಟ್ ಇದಾವ ರಾಜಾ? ಅಣ್ಣಪ್ಪ, ಏ ಅಣ್ಣಪ್ಪ, ಎಷ್ಟು ರೇಟ್ ಇದಾವ? ಏನು ರೇಟ್ ಇದಾವ? 14 ರೀ, 14 ರೀ. 14,500 ರೂಪಾಯಿ एक एक बच्चा होता रहे वो।
अस्सलाम।
वालेकुम सलाम। कहाँ लीजिए?
मैं धारवाड़ कलगड़ी। हाँ बोला।
क्या लेने?
फार्म देखना बोल गए थे।
ओए, कहाँ नहीं ना फार्मा इसकी भी। ಅಯ್ಯೋ, ಸಣ್ಣ ಸಣ್ಣ ಮರಿ ಅದಾವ ನೋಡ್ರಿ ಇಲ್ಲಿ. ಇವು ದುರ್ಗದ ಮರಿ ಎಲ್ಲ. ಜವಾರಿ ಮರಿ ಅದಾವ ನೋಡ್ರಿ. ಏನು ರೇಟ್ ಇದಾವ ರಾಜಾ? 14.5, 15.5. 1,000 ರೂಪಾಯಿ ಡಿಸ್ಕೌಂಟ್ ಮಾಡೋಣ ನೋಡ್ರಿ. 1,000 ರೂಪಾಯಿ ಡಿಸ್ಕೌಂಟ್ ಮಾಡೋಣ ನೋಡ್ರಿ. ಏನು ರೇಟ್ ಇದಾವ? 15.5 ಹೇಳೋದು, 12.5 ಬಂದ್ರೆ ಬಿಡೋದು ನೋಡ್ರಿ.
ತಮ್ಮ, 6,000 ಕೊಡ್ತೇನೆ, ಕೊಡೋದಾದ್ರೆ ಕೊಡು. Good morning sir.
Good morning Siddanna, ಎಷ್ಟು ಕೇಳಿದ್ರಿ?
ಅವ್ರು 34,000 ಅಂತ, ನಾವು 24,000 ಅಂತ.
ಹ್ಞೂ. ಹ್ಞೂ.
5,000 ಹೇಳಿದಂಗೆ ಬೇಡ, 6,000 ಕೊಡಿಸ್ತೇನೆ ಕೊಡು ಅಂದೆ.
ಏಟಂತ? ಏನು?
ಅಣ್ಣ, 5,000 ಹೇಳಿದ್ರೆ ಅಣ್ಣ, ಬೇಡ, ಇನ್ನೊಂದು ಸಾವಿರ ಕೊಡಿಸ್ತೇನೆ ಕೊಡು ಅಂದೆ.
25, 26.
ಹಾಂ, ಮೈಸೂರು ಬೇಕಣ್ಣ ಅವ್ರ ಹಬ್ಬಕ್ಕೆ.
ಒಳಗೆ ಮ್ಯಾಲ ಕೇಳಕತ್ತಾರಣ ಮರಿನ.
ಏನು ಅವ್ರು ಈಗ ಹೋಗಿ ಕೊಯ್ಯಾರಲ್ಲ ಅವರು, ಇನ್ನು 4 ದಿವಸ ಕಾಯ್ಬೇಕು.
ನಡೆದ್ರೆ ಕೊಡ್ರಿ, ಇಲ್ಲದ್ರೆ ಬಿಡ್ರಿ.
ಹೇಳ್ಬೇಕಲ್ಲ, ಮರಿ ಐತಿಲ್ಲ.
ಮರಿ ಐತಣ್ಣ, ಮರಿ ಏನು ಸೇರಿದಿಲ್ಲ. ನಡೀತೈತೆ ಬಡ ಬಡ ಕೊಡು. ಈಗ ನಾವು ಅಡ್ಡದಿಡ್ಡಿ ಕೇಳಿರ್ತಾವಣ್ಣ.
ಮ್ಯಾಲೆ 2000 ಕೇಳಾಕತ್ತಾರ ಮತ್ತೆ.
32ಕ್ಕೆ ಕೇಳತ್ತಾರ ಇವ್ರಿಗೆ, 26ಕ್ಕೆ ಕೇಳತ್ತಾರ ನೋಡ್ರಿ.
ನೀನು ನಡೆದ್ರೆ ಕೊಡ್ರಿ, ಅದೇನು ಜುಲುಮಿಲ್ಲ.
ಇದು ಒಂದು ಒಳ್ಳೆ ಹೆಸರಂತ ಮರಿ. ನಮ್ಮ ಕಿಟ್ಟಿ ಹೇಳ್ದ ನೋಡು, ಕಿಟ್ಟಿ ಹೇಳ ಗಿಡ.
ಅಣ್ಣ ಮೈಸೂರಲ್ಲಿ ಅಂತ ಮರಿ ಅದು, ಮೈಸೂರಲ್ಲಿ ಮರಿ ಅಣ್ಣ ಅದು, ಹೆಸ್ರಾಂತ ಮರಿ.
ಸ್ವಲ್ಪ ಜೋರ ಹೇಳ. ಹ್ಞೂ ಹಾಂ
ಇವತ್ತು ನೋಡಿ ಕೊಂಬೋಗಿ ಟಾಟಿ ಮಾತು ಏನು ಮಾಡ್ತಿ?
ಹ್ಞೂ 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 ನೋಡ್ರಿ, ಒನ್ ಟೈಮ್ ಒಳ್ಳೆ ಹೆಸರು ಮಾಡಿದ ಮರಿ ಅಂತ ಇದು, ಮೈಸೂರು ಹುಲಿ ಅಂತ. ಇವತ್ತು
ಎಲ್ಲವಕ್ಕೂ ಒಂದು ಹಣೆ ಬರೋಲ್ಲ ಅಣ್ಣ.
ಹ್ಞೂ
ನಿನ್ನೆ ನಮ್ಮದು ಒಂದು ಸಾಯ್ತು 40,000 ಎರಡಲ್ಲ ಇಲ್ಲ, ಇದು ಕುಂದವಾಡ ಕಣದಾಗ.
ಹ್ಞೂ ಕಣ ಒಳಗೆ ತೆಗೆದಿದ್ದು. ನಿಮ್ದ ಮರಿ ಎಷ್ಟು ರೇಟ್ ಇದೆ?
ರೇಟ್ ಎಷ್ಟು? 40,000.
40,000 ರೂಪಾಯಿ.
ಒಂದು ವಾರದಿಂದ 2,80,000 ಕೇರ್ ಕೊಡ್ಲಿಲ್ಲ ಪಾಪ ಅವ್ರು.
ಹ್ಞೂ ನೋಡು.
ಅವ್ರ ಹಣೆ ಬರ ಹೆಂಗೈತಿ?
ಹ್ಞೂ ರನ್ನಿಂಗ್ ಟೈಮು ಒಳ್ಳೆ ರೇಟ್ ಅದು. 40, 35 ಈ ಟೈಪ್ ಬಂದುಬಿಡ್ತಾವೆ.
ಒಳ್ಳೆ ರೇಟ್ ಬಂದಾಗ ಕೊಟ್ಬಿಡ ಅಂತ ಹೇಳೋಣ ಯಾರಿಗಾರ ಬಂದ್ರೆ ಮತ್ತೆ ಮರಿ.
ಹೌದು ಹೌದು ಹೌದು. ಎಲ್ಲರೂ ದುಡ್ಡಿಗೆ ಸಾಯಲು ಒಬ್ಬೊಬ್ಬರೇ
ಅಲ್ಲಣ್ಣ, ಈಗ ನೋಡಿ ಎಷ್ಟು ಲಾಸ್ ಹೇಳ ಅವ್ರಿಗೆ ಪಾಪ.
ಲಾಸೇ. ಮತ್ತು ಎಲ್ಲರ ದುಡ್ಡಿಗೆ ಇದು ಮಾಡಲ್ಲ. ಒಬ್ರು ಏನು ಮಾಡ್ತಾರೆ, ಯಾ ದುಡ್ಡು ಏನು ತಗೊಂಡ್ಬರ್ತೀವಿ, ಒಳ್ಳೆ ಹೆಸರು ಇದು ಮರಿ ಹೆಸರು ಮಾಡ್ತೀವಿ ಅಂತ ಇಟ್ಕೊಂತಾರೆ. ಒಬ್ರು ಏನು ಮಾಡ್ತಾರೆ, ಒಳ್ಳೆ ರೇಟಿಗೆ ಬಂದರೆ ಎತ್ತು ಕೊಡ್ತಾರೆ. ಎಷ್ಟು ರಜೆ ರೇಟ್ ಇದೆ?
32 ಹೇಳ್ತಾವ.
32. ಓಕೆ. ಇವು ನೋಡ್ರಿ ಹೆಂಗಿದಾವ, ಒಳ್ಳೆ ಭಾರಿ ಇದೆ. ತೂಕ ಏನಿರ್ಬೋದು ರೀ ಇದು?
60.
ಹ್ಞೂ ಹ್ಞೂ ಒಳ್ಳೆ ಮೋಟ ಆಯ್ತಲ್ರಿ. ಎಷ್ಟು ಬರ್ಬೋದು ರೀ ಮಟನ್ ಇದು?
ಒಂದು 50 ಕೆಜಿ.
50, 60. ಓಕೆ, ಭಾರಿ ತೂಕ ಐತೆ ನೋಡ್ರಿ ಮರಿ. ಎಷ್ಟು ಹೇಳ್ತೀರಿ ಅಣ್ಣ ರೇಟ್?
ಹೇಳೋದು 50, 40ಕ್ಕೆ ಕೊಡ್ತಾನ ನೋಡು.
40,000 ಬಂದರೆ ಬಿಡ್ತಾರ ನೋಡ್ರಿ. 60 kg ಬಡಿದೆ.
ಬರ್ಲಿ.
40ಕ್ಕೆ ಕೊಡ್ತಾನ ನೋಡು ಬಂದೆ ಅಂದ್ರೆ. ಫೋನ್ ಐತೆ 36ಕ್ಕೆ ಕೊಡ್ತೆ.
ಅಶೋಕಣ್ಣ, ಎಲ್ಲಿಂದ ತರ್ತೀರಿ ರೀ ಮರಿ ಇವು?
ಮನೆ ಮೆಸೇಜ್
ಮನೆಯೊಳಗೆ ಮೇಯ್ಸಿದ ಅಂತ ನೋಡ್ರಿ ಹೆಂಗಿದಾವ.
ಫಾರ್ಮ್
ಫಾರಮ್ ಒಳಗೆ ನೋಡ್ರಿ, ಫಾರಮ್ ಒಳಗೆ ಈ ಟೈಪು ಮೇಯ್ಸರ್ ಇದಾರೆ ನೋಡ್ರಿ. ಭಾಳ ಜನ ಫಾರಮ್ ಒಳಗೆ ಮೇಯ್ಸಾರ.
RCC ಮೇಲೆ ಫಾರ್ಮ್ ರೀ ಇದು. ಹಿಂದ ಇಡಿ ಅಣ್ಣ, ಹಿಂದ ಹಿಂದ ಇದ್ರದ್ದು ಇಡಿ ಹಿಂದ.
ಮೇಲದು
RCC ಮೇಲೆ ಫಾರ್ಮ್ ಅಲ್ಲ, ಹಂಗಾಗಿ ನಮಗೆ ಬೆಳಿತಾವ.
ಭಾರಿ ಇದಾವ ನೋಡಿ.
ನೆಲ ಟಚ್ ಆಗಲ್ಲ.
ಇನ್ನೊಂದು ಫಾರಮ್ ಅಂದರೆ ಎಲ್ಲರಿಗೂ ಗ್ರಿಪ್ ಸಿಗಲ್ಲ ಅದು. ಎಲ್ಲರ ಕೈಯೊಳಗೆ ಕುರಿನೂ ಮತ್ತು ಮೇಯ್ಸಕ್ಕಾಗಲ್ಲ ನೋಡ್ರಿ. ಯಾವ ನಮೂನೆ ಇದಾವೆ ಕುರಿ ಇವು.
ಅಜ್ಜಿ ಏನು ಧನುಷಣ ಭಾಳ ಸಾಲ ಬಂದಿರಲ್ರಿ?
ದೀಪಾವಳಿ ಹಬ್ಬ.
ಹ್ಞೂ, ಈಗ ದೀಪಾವಳಿನ?
ಗುರುವಾರ ಶುಕ್ರವಾರ ಹಬ್ಬ.
ಓಕೆ, ಚನ್ನಗಿರಿ ಒಳಗೆ ಈಗ ದೀಪಾವಳಿ ಮಾಡದ ನೋಡ್ರಿ. ಧನುಷಣ್ಣನು ಭಾಳ ಸಾಯತ್ ಬಂದಿದ್ದಿಲ್ಲ, ಇವತ್ತು ಬಂದಾರ. ಮತ್ತೇನ್ರಿ ಧನುಷಣ್ಣ, ಆರಾಮ?
ಎಲ್ಲ ಬಂದಿದೀವಿ, ನಮ್ಮ ಟೀಮ್ ಅಲ್ಲೈತಿ.
ಓಕೆ, ಇವು ತೊಂದಿರಾ ಧನುಷಣ್ಣ? ತೊಂದಿರಾ ಏನು ರೀ? ಹೆಂಗೆ ತೊಂದಿರಿ?
ಇವು 50,000,
50,000 ರೂಪಾಯಿ ಜೋಡಿ. ಮತ್ತಿದು
ಅದು 30,000 ರೂಪಾಯಿ.
30,000 ರೂಪಾಯಿ. ಎಲ್ಲ ಹೇಳ್ಬಿಟ್ಟು ತೊಗೊಂಡಾರ ನೋಡ್ರಿ. ಎಲ್ಲ ಚನ್ನಗಿರಿಯಿಂದ ಬಂದಾರ ನೋಡ್ರಿ. ಧನುಷಣ್ಣ, ಇದು ಏನು ರೀ ದೀಪಾವಳಿ ಮೊನ್ನೆ ಮುಗೀತು, ಮತ್ತೆ ಈಗ ಮಾಡತ್ತಾರ?
ಬಾರ ಮಾಮ ಎದ್ದ ಸರ್. ಈಗ ನಾವು ಕಿರು ದೀಪಾವಳಿ ಅಂತ ಮಾಡೋದು.
ಓಕೆ
ಹಾಂ, ಈಗ ಮಾಡ್ತೀವಿ.
ಅದು ಐತ್ ನೋಡ ಅಲ್ಲಿ.
ಓಕೆ,
ಏ ಕೊಡಲ್ಲ ಹುಡುಗ.
ಏ ನಡೆಯಿಲ್ಲನಾ? ಕೊಡಲೇ
ಏ ಆಗಲ್ಲ ಅದ್ ಬೇಡ, ಸುಮ್ನೆ ನನಗೆ ಗೊತ್ತಾಕತ್ತೆ.
ಇಲ್ಲ, ಅವ್ರು ನಮ್ಮ ಬಾವರು.
ಇದೊಂದು. ಹಾಂ, ನಮಸ್ತೆ, ಆರಾಮಿದ್ರಿ? ಎಷ್ಟಿಗೆ ತೊಂದಿರಿ ಇದು? 28ವರೆಗೆ ತಂದ ನೋಡಿ ಇದನ್ನು ಧನುಷ್ ನೋಡೋದು.
29.
29. ಓಕೆ, ಎಲ್ಲ ಹಬ್ಬ ಮಾಡಕ್ಕೆ ತಂದಾರ ನೋಡ್ರಿ. ಧನುಷ, ಏನು ರೀ ಈಗ ಬಜಾರ್ ಮಾಡತ್ತೀರಿ ಇಲ್ರಿ?
ಇಲ್ಲ ಸರ್, ಮುಂದಿನ ವಾರದಿಂದ ಸ್ಟಾರ್ಟ್.
ಮುಂದಿನ ವಾರ ಸ್ಟಾರ್ಟ್, ಹಬ್ಬ ಆಯ್ತಂತ ಎಲ್ಲ ಬ್ಯುಸಿ ಇದ್ದಾರೆ.
ಸ್ವಲ್ಪ ಕೆಲಸ ಇದ್ವು.
ಓಕೆ, ಬರಲಾ ಅಣ್ಣ?
Okay sir.
Okay. ಇದನ್ನು ಭಾರಿ ಸೈಜ್ ನೋಡಿ. ಮೌಳಿ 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 ಕ್ರಾಸ್ ಐತೆ ನೋಡೋದು. ಎರಡಲ್ಲ ಎರಡಲ್ಲ ನಿಮ್ದೇನು ರೀ ಇದು? ಎರಡಲ್ಲ ಏನು ರೀ? ಏನು ರೀ ರೇಟ್ ಇದು?
ಅಲ್ಲೇ ಬರ್ತಾನ ಅವನು ನಮ್ದು.
ಹೌದು ರೀ, ಎರಡು ಜೊತೆ ಎಷ್ಟು ರೀ? 65,000. ಯಾವ ರೀ? ಜಿಗಳಿಂದ ಬಂದಿರ? ಓಕೆ, 65,000 ರೂಪಾಯಿ. ಚೆನ್ನಾಗಿದಾವೆ ಮರಿ, ಹೈಟ್ ಲೆಂತ್ ಭಾಳ ಚೆನ್ನಾಗಿದೆ ನೋಡಿ ಮರಿ. ಮತ್ತು ನೀವೇ ಮೇಸಿದ್ದಿ ನೋಡ್ರಿ ಇಲ್ಲಿ ರೈತರು ಯಾರು ನಮೂನಿ ಮೇಸಾರ, ಹಿಂಗೆ ಮೇಯ್ಸ್ಬೇಕು, ಹಿಂಗೆ ಗಟ್ಟಿ ಇರ್ಬೇಕು ಹಂಗೆ. ನಿಮ್ದು ರೀ
ನಮ್ದಣ್ಣ 45.
ಎಷ್ಟಣ್ಣ ರೇಟ್ ಇದು? 45. ಆರಲ್ಲ ಎಂಟಲ್ಲ ರೀ?
ಎಂಟಲ್ಲ ಓಪನ್.
ಎಂಟಲ್ಲ ಓಪನ್ 12 ನೋಡ್ರಿ. ಮತ್ತೇನು ರೀ ಮಣ್ಣ, ಆರಾಮ?
ಹ್ಞೂ ರೀ.
ಕೊಂಬು ಭಾರಿ ಇದಾವ ನೋಡ್ರಿ. ನಿಮ್ದಣ್ಣ ಕೊಂಬು ಏನು ರೀ ಹಿಂಗೆ ಇದಾವ ಇದು?
ಹೇಳ.
ಕೊಂಬು ಭಾರಿ ಇದಾವೆ.
ಹ್ಞೂ,
ಮರಿ ನೋಡಿದ್ರೆ ಕರಡಿ ಮಾಡಿಬಿಟ್ರಿ ನೀವು. ಮೇಸಿಲ್ಲ ಮತ್ತೇನು ಗಾಯ ಏನು ಗಾಯ ಆಗೈತಣ್ಣ?
ಅದು ಬ್ಲೇಡ್ ಹಾಕಿದ್ರು ಅಣ್ಣ ಅದಕ್ಕೆ.
ಅಯ್ಯೋ ಅಯ್ಯೋ, ಯಾಕ?
ಆಡಮರಿಗೆ ಆಡಮರಿಗೆ ಬ್ಲೇಡ್ ಹಾಕಿದ್ರು.
ಹಾಂ, ಎಂತ ಎಂತ ಗಲೀಜು ನನ್ನ ಮಕ್ಕಳು ಇದಾರಲ್ರಿ. ಹಾಂ, ಅಯ್ಯೋ ಅಯ್ಯೋ ಅಯ್ಯೋ, ಅಲ್ರಿ ಮನುಷ್ಯರ ಮೇಲೆ ಇದು ಮಾಡ್ತಾರೆ ಅಂತ ತಿಳ್ಕೊಂಡ್ರೆ, ಪ್ರಾಣಿ ಮೇಲೆ ಹಿಂಗೆ ಮಾಡ್ತಾರೆ ಅಂದ್ರೆ ಎಂಥ ಕೆಟ್ಟ ಜನರು ಇರ್ಬೋದು ನೋಡ್ರಿ.
ಕಣದಾಗ ಬ್ಲೇಡ್ ಹಾಕಿದ್ರು. ಆಡ್ಬಾರ್ದು ಅಂದ್.
ಅಲ್ರಿ, ಆಡೋದು ಅದು ಸೆಕೆಂಡ್ರಿ ರೀ, ಇಂಥವೆಲ್ಲ ಗಲೀಜು ಬುದ್ಧಿ ಇರಬಾರ್ದು ರೀ. ಪ್ರಾಣಿ ಅದು ಏನು ಪಾಪ ಬಾಯಿಲ್ಲ ಪ್ರಾಣಿ, ಅದೇನು ಮಾಡ್ತೇಳ್ರಿ. ಹೇಳ್ರಿ.
ನೋಡ್ರಿ ಇಲ್ಲಿ, ಅದಕ್ಕೆ ನೋಡ್ರಿ ಇಲ್ಲಿ ನೋಡ್ರಿ, ಎಲ್ಲ ಕಟ್ಟಾಗ್ಬಿಡಿ, ತೋರ್ಸಂಗಿಲ್ಲ ನಾನು. ಇಲ್ಲಿ ನೋಡ್ರಿ, ಎಲ್ಲ ಕಟ್ಟಾಗಿತ್ತು. ಎಂಥ ಎಂಥ ಗಲೀಜು ನನ್ನ ಮಕ್ಳು ಇರ್ತಾರೆ ನೋಡ್ರಿ. ಹಾಂ, ಜಿದ್ದಿದ್ರೆ ಹಂಗೆ ಇವ್ರ ಮೇಲೆ ಜಿದ್ದಿದ್ರೆ ಇವ್ರ ಮುಂದೆ ಮುಂದೆ ಹೇಳ್ಬೇಕಿಲ್ಲ, ಇವ್ರ ಮುಂದೆ ಜಗಳ ಮಾಡ್ಬೇಕು, ಅದು ಗಂಡಸ್ತನ. ಇದ್ರ ಮೇಲೆ ತೋರ್ಸೋದಲ್ಲ, ಬಾಯಿಲ್ಲ ಪ್ರಾಣಿ ಮೇಲೆ.
ತಂದಲೋ ಸಣ್ಣ ನನ್ನ ಮಗಳ ಅಳಕ.
ಪ್ರಾಣಿ ಮೇಲೆ ಏನ್ರಿ ಪಾಪ ಬಾಯಿಲ್ಲ ಪ್ರಾಣಿ, ಅದಕ್ಕೆಲ್ಲ ಚೂರಿ ಹಾಕ್ರೆ ಹೆಂಗೆ ಕಟ್ ಮಾಡ್ಯಾರ ತೋರ್ಸಂಗಿಲ್ಲ ನಿಮಗೆ. ಹಿಂಗೆಲ್ಲ ಕಟ್ ಮಾಡ್ಯಾರ, ಪೂರ್ತಿ ಟೈಪ್ ಕಟ್ ಮಾಡ್ಯಾರ ಆ ತಲೆಗೆ.
ಇದನ್ ಮಾಡಿ ಕೊಡೋಣ ಅಂತಂದು ಹೇಳಿ ಇದನ್ ತಗಂದು ಬಂದ್ ಮಾರ್ಕೆಟಿಗೆ
ಚಂದ್ರಣ್ಣ ಎಷ್ಟು ರೀ ರೇಟ್ ಇದು?
ಪೂರ 32,000 ಹೇಳೇನಿ.
ಅವರು 32 ಹೇಳಕತ್ತಾರ.
32. ನಿಮ್ದಣ್ಣ? ಇಡಿಬೇಡ ಇಡಿಬೇಡ ಅಣ್ಣ, ಇಡಿಬೇಡ ಇಡಿಬೇಡ. ಮರಿ ವಿಡಿಯೋ ಒಳಗೆ ಮುಟ್ಟಂಗಿಲ್ಲ ಅದಕ್ಕೆ. ಎಷ್ಟಂದ್ರೆ ಅಣ್ಣ ಮರಿ ಭಾಳ ಚೆನ್ನಾಗಿ ನೋಡಿ. ಈಗ ಹೇಳ್ರಿ, ಕಟ್ ಮಾಡಿ ಇಡ್ತೀನಿ ಅದು. ಈಗ ಹೇಳ್ರಿ ಎಷ್ಟು ರೇಟ್ ಇದು?
32,000 ಹೇಳ.
32,000 ರೂಪಾಯಿ. ಚೆನ್ನಾಗಿದೆ ನೋಡ್ರಿ ಮರಿ. ಎರಡಲ್ಲೂ ಭಾಳ ಹೈಟ್ ಲೆಂತ್ ಭಾಳ ಚೆನ್ನಾಗಿದೆ. ಯಾವ್ರಣ್ಣ?
ಇದೇ ಊರು ಹರಿಹರ.
ಹರಿಹರ. ಏನು ಹೆಸರು ನಿಮ್ಮದು?
ಮಾವ ಹರಿಹರ, ಹರಿಹರ ಮಾವ, ಹರಿಹರ ನಮ್ಮ ಮಾವ ಇವರು.
ಹ್ಞೂ, ಇವರು ಹರಿಹರ ಮಾವ.
ಹರಿಹರ ಮಾವ ಇವರು ನಮ್ಮ ಅಂತಂದು ಹೇಳಿ.
ಬಿರಣ ಎಷ್ಟು ಮಾರಿ ರೀ ಇವತ್ತು?
ಎರಡ ಕೊಟ್ಟಣ, ಎರಡ ಕೊಟ್ಟಣ.
ಹ್ಞೂ, ವ್ಯಾಪಾರ ಹೆಂಗೈತಿ ರೀ?
ವ್ಯಾಪಾರ ಇಲ್ಲಣ್ಣ, ಮರಿ ಭಾಳ ಮಾಡ್ತಾವಣ, ಭಾಳ ತಂಡ ಐತಣ್ಣ.
ಹೌದು, ವ್ಯಾಪಾರ ಭಾಳ ತಂಡ. ವ್ಯಾಪಾರ ಮಾಡ್ರೆ ಎಲ್ಲ ವ್ಯಾಪಾರ ತಂಡ ಐತೆ ಅಂತ ಹೇಳತ್ತಾರ ನೋಡ್ರಿ, ವ್ಯಾಪಾರ ಇಲ್ಲ. ಹಲೋ ಮಿಸ್ಟರ್ ತುಂಬಿಗಿರಿ,
ಏನ್ರಿ ಮಾಡೋದು?
ಆರಾಮಿದ್ರಿ?
ಮರಿ ಕೊಡಿ ನೋಡಿ, ಯಾರು ಅಂದ್ರೆ ಇಲ್ಲೇ ಐತೆ ನೋಡ್ರಿ ನಿಮ್ಮ ಮಂದಿ.
ಎಲ್ಲ ಐತ್ರಿ ಅದು? ಎಲ್ರಿ ಇದು? ಭಾಳ ಚೆನ್ನಾಗೈತಲ್ರಿ ಇದು, ನಿಂತ್ಕೊಳತಿಲ್ಲ ಅದು. ಎಷ್ಟು ರೀ ಅದು?
36 ಅಣ್ಣ.
36. ಮರಿ ಕುರಿ ಎಲ್ಲ ಇಲ್ಲಿ ನೋಡ್ರಿ, ಮಾಡ ಮರಿ ಚೆನ್ನಾಗಿದೆ ನೋಡ್ರಿ.
ಏನ್ರಿ?
ಹಾಂ, ಆರಾಮಿದ್ದೀರಿ? ಆರಾಮ್ ನೋಡ್ರಿ. ಹಾಂ, ಏಣ ಯಾವ್ದ್ರಿ? ನಿಂತ್ಕೊಳ್ರಿ ಇಲ್ಲಿ, ಮುಖ ತೋದ್ರಿ ಇಬ್ರದ್ದು, ಇಬ್ರು ಮುಖ ತೋದ್ರಿ ಈ ಕಡೆ.
1500 ಒಮ್ಮೆ.
ಅವರಿಬ್ರು ವ್ಯಾಪಾರ ಹಾಕಿದ್ರೆ 2 ಕೋಟಿ ಅಂತಾರೆ. ನಮ್ಮ ಪ್ರಶಾಂತ 1500 ಮೇಲೆ ಕೊಡಲ್ಲ ನೋಡು ದುಡ್ಡನ ಅಂತ. ಹಲೋ ಮಿಸ್ಟರ್ ಹನುಮಂತಪ್ಪ, ಅಣ್ಣ ನಗ್ದು ನೋಡಿ ನಗು ಬರ್ದಿದ್ದ, ನೋಡಿ ನಗು ಹೊಡಿದಾಗ ಹನುಮಂತಣ್ಣ.
ಹೇಳಣ್ಣ.
ಅಣ್ಣ ಎಷ್ಟಿದೆ ರೇಟೆ? ಮುಟ್ಟಬೇಡ್ರಿ ಮರಿ, ಮುಟ್ಟಬೇಡ್ರಿ ಹನುಮಂತಣ್ಣ.
ಇದು ನಮ್ದು ಅಲ್ಲ ಅಣ್ಣ, ಇದು ನಾವು ಅಲ್ಲಿ ಅದ ನೋಡ್ರಿ.
ನಿಮ್ದಲ್ರಿ? ಓಕೆ, ಕೆಂದ ನಿಮ್ಮವು ತಡ್ರಿ, ಅದು ಎಳ್ದಾಡ ತೋರಿಸಿನ ತಡ್ರಿ.
ಹ್ಞೂ
ಅದೆಷ್ಟಣ್ಣ ಜೋಡಿ?
ನೋಡಿ ಅಣ್ಣ, 54 ಕಡೆ 54.
ಹ್ಞೂ, 54. ಕ್ಯಾಬಾ ಆರಾಮ್? ಕ್ಯಾಬಾ ಆರಾಮ್ ರೀ.
ಹ್ಞೂ ಆರಾಮ.
34. ಹನುಮಂತಣ್ಣ ಎಷ್ಟು ಕೊಟ್ಟಿರಿ ಇವತ್ತು?
3 ಕೊಡ್ರಿ ಅಣ್ಣ.
3. ಪರವಾಗಿಲ್ಲ.
ಹಲೋ ಮಿಸ್ಟರ್ ಸುಜುಕಿ ಮಾರುತಿ.
ಕಷ್ಟಪಡೋರ್
ಸೌಂಡ್ ಬಂತು ನೋಡಿ ಸೌಂಡ್.
ದೇವರ
ಮಿಸ್ಟರ್ ಪೈಲ್ವಾನ್ ಇದಾರೆ ನೋಡ್ರಿ ನಮ್ಮ ಜೊತೆ. ಅಣ್ಣ ಆರಾಮಿದ್ರಿ? ಆರಾಮ್ ನೋಡ್ರಿ. ಅಣ್ಣಾರ್ದು ವಿಡಿಯೋ ಹಾಕಿ ನೋಡ್ರಿ. ಯಾರಿಗಾರ ಮರಿಗಿರಿ ಬೇಕಂದ್ರೆ ನಮ್ಮ ಫೇಸ್ಬುಕ್ಕಿಗೆ ಹೋಗಿ ಫಾಲೋ ಮಾಡ್ಬೋದು, ಇನ್ಸ್ಟಾಗ್ರಾಮ್ ಹೋಗಿ ಫಾಲೋ ಮಾಡ್ಬೋದು ನೋಡ್ರಿ.
ಆರಾಮದಿರಿ ಸೌಕರ?
ಜಗದೀಶ್ ಅಣ್ಣ ಆರಾಮಿದ್ದೀರೇನ್ರಿ? ನೀವು ಆರಾಮಿದ್ದೀರಿ?
ಹ್ಞೂ ರೀ, ಹ್ಞೂ ಸೌಕರ.
ಮತ್ತೇನ್ರಿ, ಎಷ್ಟು ಕೊಟ್ಟಿರಿ ಜಗದೀಶ್ ಅಣ್ಣ?
ಒಂದು ಕೊಟ್ಟೆನ, ಒಂದು ಮರಿಗುರಿ ತಗೊಂಡು.
ಓಕೆ, ಒಂದು ಕೊಟ್ಟಾರ, ಒಂದು ತೊಗೊಂಡಾರ.
ಅಣ್ಣ 38 ಹೇಳ್ತೇವೆ, ಹೆಚ್ಚು ಕಮ್ಮಿ ಬಂದು
38,000 ರೂಪಾಯಿ ಎರಡಲ್ಲ. ನಿಮ್ದು ರೀ? ನಿಮ್ದು ನೋಡ್ರಿ, ಚೆನ್ನಾಗಿದೆ ನೋಡ್ರಿ. ಅಣ್ಣ ನಮಸ್ತೆ, ಆರಾಮಿದ್ರಿ?
ಹಾಂ, ಆರಾಮ.
ಎಷ್ಟು ರೀ ರೇಟ್ ಇದು?
28,000.
28,000 ರೂಪಾಯಿ. ಮರಿ ಕುರಿನಾ?
ಹಾಂ, ಮರಿ.
ಮರಿ ಕುರಿ ಚೆನ್ನಾಗಿದೆ ಭಾಳ. ಮರಿ ಕುರಿ ಹುಡುಗ ಕುರಿ ಎಲ್ಲಿ ಇರ್ತಾರೆ, ಎಲ್ಲಿಂದ ತರ್ತೀರಿ ನೀವು?
ಅಲ್ಲೇ ಅಕ್ಕಪಕ್ಕ ಹಳ್ಳಿಯಾಗ ಬರ್ತಾವ.
ಹಳ್ಳಿ ಮೇಲೆ ತರ್ತೀರಿ? ಓಕೆ, ಹಳ್ಳಿ ಮೇಲೆ ಹುಡುಕ್ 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 ತರ್ತಾರೆ ನೋಡ್ರಿ ಮರಿ ಕುರಿ. ಇದು ಒಂದು ಚೆನ್ನಾಗಿದೆ ನೋಡಿ, ಭಾರಿ ತೂಕ ಐತೆ ನೋಡ್ರಿ ಮರಿದು. ನಾಲ್ಕಲ್ಲ ಏನ್ರಿ ರೇಟ್? ರೇಟ್ ಎಷ್ಟಣ್ಣ?
ಯಾ ಬೋಲ್ ಬಾ.
ಎಷ್ಟಣ್ಣ ಚಾಲೀಸ್ ರೇಟ್ ಅಣ್ಣ?
ಸಾಕಲ್ಲ. ರೇಟ್ 55.
55,000 ರೂಪಾಯಿ ಹೇಳತ್ತಾರ ನೋಡ್ರಿ. ಭಾರಿ ತೂಕ ಐತೆ ನೋಡಿ. ಕೈ ಬಿಡ್ರಿ ಸ್ವಲ್ಪ, ಕೈ ಬಿಡ್ರಿ, ಕೈ ಬಿಡ್ರಿ ಮರಿ ಸ್ವಲ್ಪ ಕೈ ಬಿಡ್ರಿ, ಕೈ ಬಿಡ್ರಿ.
ಬರ್ತಾನ.
ಸರಿ ರೀ, ಸ್ವಲ್ಪ ಮರಿ ಬಿಟ್ಟು ಸರಿ ರೀ, ಸ್ವಲ್ಪ ಸರಿ ರೀ. ಈ ಕಡೆ ಬರ್ರಿ ನೀವು, ಈ ಕಡೆ ಬರ್ರಿ. ಹಾಂ, ಎಷ್ಟಲ್ರಿ ಇದು ಮರಿ ಕುರಿ ಇದು?
ಮರಿ ಕುರಿ ಅಣ್ಣ.
ಈ ಬೆಂಕಿ ಐತಲ್ರಿ. ಎಷ್ಟು ರೇಟ್ ಇದು?
32,000 ಅಣ್ಣ.
32,000. ಯಾವ ತಡ್ರಿ ಬಿಡ್ರಿ, ಅದು ಮರಿ ಬಿಡ್ರಿ ನೀವು, ಮರಿ ಬಿಡ್ರಿ. ಇಲ್ಲ ಬಿಡ್ರಿ ಅದು. ಯಾವ ಊರು ನಿಮ್ದು?
ಬಾತಿ ಅಣ್ಣ.
ಬಾತಿ.
ಹಾಂ.
ಮರಿ ಕುರಿ ಭಾರಿ ಚೆನ್ನಾಗಿ ಮುಟ್ಬೇಡ್ರಿ, ಮರಿ ಮುಟ್ಬೇಡ್ರಿ. ಹೆಂಗೈತೆ ನೋಡ್ರಿ ಮರಿ ಕುರಿ, ಭಾಳ ಚೆನ್ನಾಗಿದೆ ನೋಡ್ರಿ. ಸ್ವಲ್ಪ ಎದುರಾಯ್ತೈತೆ ಮಾರ್ಕೆಟಿಗೆ ಬಂದು, ಭಾರಿ ಚೆನ್ನಾಗೈತಿ, ಸಾಲಿಡ್ ಇದು. ಕೆಂದ ಇದು ಒಂದು ಭಾರಿ ಇದೆ ನೋಡ್ರಿ ಜೋಡಿ. ಎಷ್ಟಿದೆ ಜೋಡಿ ಕೆಂದದ್ದು?
ಅಣ್ಣ 65 ಅಣ್ಣ.
65,000 ರೂಪಾಯಿ ನೋಡ್ರಿ. ಭಾಳ ಚೆನ್ನಾಗಿ ನೋಡ್ರಿ, ಹೈಟ್ ಲೆಂತ್ ಭಾಳ ಚೆನ್ನಾಗಿ ನೋಡ್ರಿ. ಅಡ ಹಲೋ ಬೋಡರಾಜು, ಹಲೋ ಬೋಡರಾಜು, ಏನು ರೇಟ್ ಇದಾವೆ?
ಏನು ರೇಟ್ ಇದಾವೆ? ಏನು ರೇಟ್ ಇದಾವೆ?
21, 22.
ಇವು 21, 22. ಭಾರಿ ಚೆನ್ನಾಗಿದಾವಲ್ಲ. मौली दली देखे जी, बहुत अच्छा है, प्यारा है बच्चा। बच्चा है, अच्छा है भाई, चलता भारी वेट गेन करता है।
ನಮಸ್ತೆ ಅಣ್ಣ.
ನಮಸ್ತೆ, ಆರಾಮಿದೆ? ಆರಾಮ.